ರಾಷ್ಟ್ರ ರಾಜಧಾನಿ ದೆಹಲಿಯತ್ತ ಸಿಎಂ ಕುಮಾರಸ್ವಾಮಿ ಹಾಗೂ ಪರಮೇಶ್ವರ್ ತೆರಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ರಾಷ್ಟ್ರ ರಾಜಧಾನಿ ದೆಹಲಿಯತ್ತ ಸಿಎಂ ಕುಮಾರಸ್ವಾಮಿ ಹಾಗೂ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ತೆರಳ್ತಾ ಇದ್ದಾರೆ. ನಾಳೆ ರಾಷ್ಟ್ರಪತಿ ಭೇಟಿ ನೆಪದಲ್ಲೇ ರಾಹುಲ್ ಜೊತೆ ಕೂಡ ಮೀಟಿಂಗ್ ನಡೆಸಲಿದ್ದಾರೆ. ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಿಗೆ ಋಣಮುಕ್ತ ಅಧಿನಿಯಮಕ್ಕೆ ಅಂಕಿತ ಹಾಕಲು ಮನವಿಯನ್ನ ಸಲ್ಲಿಸಲಿದ್ದಾರೆ. ರಾಷ್ಟ್ರಪತಿ ಅವರಿಗೆ ಮನವಿಯನ್ನ ಸಲ್ಲಿಸಿದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಜೊತೆಯೂ ಈ ಕುರಿತು ಮಾತುಕತೆಯನ್ನ ನಡೆಸಲಿದ್ದಾರೆ. ಮೋದಿ ಭೇಟಿ ಬೆನ್ನಲ್ಲೇ ರಾಹುಲ್ ಗಾಂಧಿ ಜೊತೆ ಕೂಡ ಮೀಟಿಂಗ್ ನಡೆಸಲಿದ್ದಾರೆ. ಸದ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ರಾಹುಲ್ ಜೊತೆ ಚರ್ಚೆಯನ್ನ ನಡೆಸಲಿದ್ದಾರೆ. ಸಮ್ಮಿಶ್ರ ಸರ್ಕಾರ ನೂರು ದಿನ ಪೂರೈಸಿದೆ. ಈಗಿನ ರಾಜಕೀಯ ಬೆಳವಣಿಗೆಗಳು ಆಗು ಹೋಗುಗಳ ಬಗ್ಗೆ ರಾಹುಲ್ ಗಾಂಧಿ ಜೊತೆ ಕೂಡ ಚರ್ಚೆಯನ್ನ ನಡೆಸಲಿದ್ದಾರೆ. ಈಗಾಗಲೇ ದೆಹಲಿಯತ್ತ ಡಾಕ್ಟರ್ ಜಿ ಪರಮೇಶ್ವರ್ ಹೊರಟಿದ್ದು ಸಿಎಂ ಕುಮಾರಸ್ವಾಮಿ ಅವರಿಗೆ ನಾಳೆ ಸಾಥ್ ನೀಡಲಿದ್ದಾರೆ. ರಾಷ್ಟ್ರ ರಾಜಧಾನಿ ದೆಹಲಿಯತ್ತ ನಾಳೆ ಸಿಎಂ ಕುಮಾರಸ್ವಾಮಿ ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ತೆರಳ್ತಾ ಇದ್ದಾರೆ. ನಾಳೆ ರಾಷ್ಟ್ರಪತಿಯನ್ನ ಭೇಟಿ ಮಾಡಿ ಋಣಮುಕ್ತ ಅಧಿನಿಯಮಕ್ಕೆ ಅಂಕಿತ ಹಾಕಲು ಮನವಿಯನ್ನ ಸಲ್ಲಿಸಲಿದ್ದಾರೆ. ಹಾಗೆ ರಾಷ್ಟ್ರಪತಿಯವರಿಗೆ ಮನವಿಯನ್ನ ಸಲ್ಲಿಸಿದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಕೂಡ ಮಾತುಕತೆಯನ್ನ ನಡೆಸಲಿದ್ದಾರೆ. ಅದಾದ ನಂತರ ಮೋದಿ ಭೇಟಿ ಬೆನ್ನಲ್ಲೇ ರಾಹುಲ್ ಗಾಂಧಿ ಜೊತೆ ಕೂಡ ಮೀಟಿಂಗ್ ನಡೆಸಲಿದ್ದಾರೆ. ಸದ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ರಾಹುಲ್ ಜೊತೆ ಚರ್ಚೆ ಕೂಡ ನಡೆಸಲಿದ್ದಾರೆ. ಈಗಾಗಲೇ ದೆಹಲಿಯತ್ತ ಡಾಕ್ಟರ್ ಜಿ ಪರಮೇಶ್ವರ್ ಹೊರಟಿದ್ದು ಸಿಎಂ ಕುಮಾರಸ್ವಾಮಿ ಅವರಿಗೆ ನಾಳೆ ಸಾಥ್ ನೀಡಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ದಶರಥ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೇಳಿ ದಶರಥ್, ಈಗ ಸಮ್ಮಿಶ್ರ ಸರ್ಕಾರ ನೂರು ದಿನಗಳನ್ನ ಪೂರೈಸಿದೆ. ಇದೀಗ ದಿಢೀರಾಗಿ ದೆಹಲಿ ಭೇಟಿಯನ್ನ ಕೂಡ ಹಮ್ಮಿಕೊಳ್ಳಿದ್ದಾರೆ. ಏನೇ ರಾಜಕೀಯ ಅಂಶ ಏನ್ ಅಡಗಿದೆ ಇದರಲ್ಲಿ?
ತನ್ನ ಸಿಎಂ ಕುಮಾರಸ್ವಾಮಿ ಹಾಗೂ ಡಿಸಿಎಂ ಜಿ ಪರಮೇಶ್ವರ್ ಇವತ್ತು ರಾತ್ರಿ ಇಲ್ಲಿಂದ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಬೆಳಿಗ್ಗೆ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರನ್ನ ಮೀಟ್ ಮಾಡ್ತಾರೆ. ಪ್ರಮುಖವಾಗಿ ಇತ್ತೀಚಿನ ನಿನ್ನೆ ಕೆಲವೇ ದಿನಗಳ ಹಿಂದೆ ಅಷ್ಟೇ ತಂದಿದ್ದಂತ ಸುಗ್ರೀವಾಜ್ಞೆ, ಏನು ಋಣಮುಕ್ತ ವಿಧೇಯಕದ ಸುಗ್ರೀವಾಜ್ಞೆಗೆ ಅಂಕಿತವನ್ನ ಹಾಕ್ಬೇಕಾಗಿರುವಂತ ರಾಷ್ಟ್ರಪತಿಗೆ ಮನವಿಯನ್ನ ಮಾಡ್ತಾರೆ. ಆ ಅಂಕಿತಕ್ಕೆ ಆ ಆ ಕಾಯ್ದೆಗೆ ಅಂಕಿತ ಹಾಕಿದ್ದೆ ಆದ್ರೆ ಸಾಕಷ್ಟು ಜನ ಏನೋ ಬಡ್ಡಿ, ಮೀಟರ್ ಬಡ್ಡಿ, ಚಕ್ರ ಬಡ್ಡಿ ಈ ತರದ ದಂಧೆಗಳಿಂದ ಸಾಕಷ್ಟು ಜನ ಆತ್ಮಹತ್ಯೆಗೂ ಕೂಡ ಶರಣಾಗಿದ್ದಾರೆ. ಅವರನ್ನ ಋಣಮುಕ್ತ ಮಾಡುವ ಸಂಬಂಧ ಇಂಥದ್ದೊಂದು ಸುಗ್ರೀವಾಜ್ಞೆಯನ್ನ, ಐತಿಹಾಸಿಕ ತೀರ್ಮಾನವನ್ನ karnataka ಸರ್ಕಾರ ತೆಗೆದುಕೊಂಡಿದೆ. ಆ ರಾಷ್ಟ್ರಪತಿ ಅಂಕಿತ ಹಾಕಿದಕ್ಕೋಸ್ಕರ ಮನವಿ ಮಾಡ್ಲಿಕ್ಕೆ ಸಿಎಂ ಕುಮಾರಸ್ವಾಮಿ ಹಾಗೂ ಜಿ ಪರಮೇಶ್ವರ್ ಕೂಡ ತೆರಳಿದ್ದಾರೆ. ಇನ್ನೊಂದು ಪ್ರಮುಖವಾದ ವಿಚಾರ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಕಂಡು ಕೇಳಿರದಂತ ಭೀಕರ ಪ್ರವಾಹ ಎದುರಾಗಿದೆ. ಅದರಲ್ಲೂ ಕೊಡಗು, ಚಿಕ್ಕಮಗಳೂರು, ಹಾಸನ ಭಾಗದಲ್ಲಂತೂ ಹೇಳತೀರದಷ್ಟು ಕೂಡ ಹಾನಿಯಾಗಿದೆ. ಆಸ್ತಿ ಪಾಸ್ತಿ, ಜೀವನ, ಜಾನುವಾರು ಸಮೇತ ಸಾಕಷ್ಟು ದೊಡ್ಡ ಮಟ್ಟದ ನಷ್ಟ ಆಗಿರುವಂತದ್ದು. ಅದರಲ್ಲೂ ಕೊಡಗಿನಲ್ಲಂತೂ ಭೀಕರ ಪ್ರವಾಹದಿಂದಾಗಿ ಸಾಕಷ್ಟು ಜನ ಮನೆ ಮಠಗಳನ್ನ ಕಳೆದುಕೊಂಡಿದ್ದಾರೆ, ಅವರ ಜಮೀನುಗಳನ್ನ ಕಳೆದುಕೊಂಡಿದ್ದಾರೆ, ಜಾನುವಾರುಗಳನ್ನ ಕಳೆದುಕೊಂಡಿದ್ದಾರೆ, ಅಕ್ಷರಶಃ ಬೀದಿಗೆ ಬಿದ್ದಿದ್ದಾರೆ. ಹೀಗಾಗಿ ಅವರ ಜನ ಅವರ ಜನಜೀವನವನ್ನ ಮತ್ತೆ ಪುನರ್ವಸತಿ ಕಲಿಸ್ಬೇಕು, ಮತ್ತೆ ಕಲ್ಪಿಸ್ಬೇಕು, ಜೊತೆಗೆ ಅವರ ಜೀವನವನ್ನ ಮತ್ತೆ ಸುಧಾರಿಸ್ಬೇಕು, ಮತ್ತೆ ಯಥಾಸ್ಥಿತಿಗೆ ತರಬೇಕು ಅಂದ್ರೆ ಸಾಕಷ್ಟು ದೊಡ್ಡ ಮಟ್ಟದ ನೆರವು ಬೇಕಾಗುತ್ತೆ. ಹೀಗಾಗಿ ಕೇಂದ್ರ ಸರ್ಕಾರದಿಂದ ನೆರವು ಪಡೆಯೋದು ಕೂಡ ರಾಜ್ಯ ಸರ್ಕಾರಕ್ಕೆ ಮುಖ್ಯವಾಗುತ್ತೆ. ಹೀಗಾಗಿ ಸಿಎಂ ಕುಮಾರಸ್ವಾಮಿ ಹಾಗೂ ಡಿ ಸಿ ಎಂ ಪರಮೇಶ್ವರ್ ನಾಡಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಆಗ್ತಾರೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಮಂಡಳಿಯಿಂದ ರಾಜ್ಯಕ್ಕೆ ಸಿಗಬೇಕಾದಂತ ಎಷ್ಟು ಪಾಲು ಇದೆಯೋ ಅಷ್ಟನ್ನು ಕೂಡ ಕೊಡಬೇಕು. ಮೂರು ಸಾವಿರ ಕೋಟಿ ಕೊಟ್ರೆ ಮಾತ್ರ ಈ ರಾಜ್ಯವನ್ನ ಅದ ಈ ಪ್ರವಾಹದಿಂದ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಮತ್ತೆ ಅಲ್ಲಿ ಪುನಃ ಪುನರ್ವಸತಿಯನ್ನ ಕಲ್ಸ್ ಕಲ್ಪಿಸಬೇಕು ಅನ್ನೋ ಕಾರಣಕ್ಕೆ ಪ್ರಧಾನಿ ಮೋದಿಯನ್ನು ಕೂಡ ಭೇಟಿಯಾಗಿ ಅಲ್ಲಿ ನೆರವನ್ನ ಬೇಡ್ತಾರೆ. ಇನ್ನೊಂದು ಪ್ರಮುಖವಾದ ವಿಚಾರ, ಒಂದು ಕಡೆ ಪ್ರವಾಹ, ಇನ್ನೊಂದು ಕಡೆ ಸುಗ್ರೀವಾಜ್ಞೆ ಆದ್ರೆ ಇನ್ನೊಂದು ಕಡೆ ರಾಜಕೀಯ ಕಾರಣವೂ ಕೂಡ ಇದೆ.
ಓಕೆ,
ರಾಜಕೀಯ ಬೆಳವಣಿಗೆಯನ್ನ ಕೂಡ ರಾಹುಲ್ ಗಾಂಧಿಗೆ ಭೇಟಿಯಾಗಿ ಇಲ್ಲಿ ನಡೆಯುವಂತಹ congress ನಾಯಕರ ವರ್ತನೆಗಳ ಬಗ್ಗೆಯೂ ಕೂಡ ಗಮನ ಸೆಳೆಯುವಂತ ಸಾಧ್ಯತೆ ಇರುವಂತದ್ದು. ಧನ್ಯವಾದ.
ಎಸ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ ದಶರಥ್.